ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾದಿಲ್ಲದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಓ ಹೆಣ್ಮಗು ಹೆಣ್ಮಗು ಓ ಹೆಣ್ಮಗು ಹೆಣ್ಮಗು
ನಂದು ಒಡೀತು, ನಂದು ಒಡಿತ್ರ ಯವ್ವ, ನಂದು ಒಡಿತು ನೋಡ್ಬಾ.
ಇನ್ನೊಂದ್ ಸ್ವಲ್ಪ ಎತ್ತ.
ಅಯ್ಯಯ್ಯೋ ಯಪ್ಪ, ನನ್ನ ಗುಣಿ ಮುರಿತ್ರು ಯಪ್ಪ, ನನ್ನ ಗುಣಿ ಮುರಿತ್ಯ.
ಲೇ ಯಾವಲ್ಲ ನೀನು? ಯಾಕ ದಾರ್ಯಾ ಬರೋ ಹೆಂಗಸರ್ ಕಾಣಂಗಿಲ್ಲ ನಿನ್ ಕಣ್ಣಿಗೆ? ಹಂಗ ಮೈ ಮೇಲೆ ಬರ್ತಿಲ್ಲ ದಕ್ಕ ನಂಗ.
ಏ ಬಾಯ್ ಮುಚ್ಚ. ಅಲ್ಲ, ನೀನ ಬಂದ ದಡಲಂತ ಹಾಗದ ಮತ್ತ ಮ್ಯಾಗ ನನಗ ಬೇಕತ್ತಿ, ಮತ್ತ ನನಗ ಬರಬಾರ ಸೆಟ್ ಬತ್ತ ಅಂದ್ರ ನನ್ನ ಸೊಣ್ಣದ ಲಾಡಿಕ್ ದಗದ ಜಿಗ್ತಾ ಜಿಗದ ದಾಡಿ ಮೈಯಾಗಿನ ಜಡ್ಡ ಗುಡ್ಡ ಸೇರ್ಬೇಕ.
ಅವ್ವ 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 ನನ್ನ ಸುರ, ನಾ ಯಾರು ಅಂತ ತಿಳಿದಿದಿ? ಈ ಊರ MLA ಅದನ್ನ ಗೊತ್ತನ? ಗೊತ್ತೈತೆ ಇಲ್ಲ?
ಗೊತ್ತೈತಿ ಗೊತ್ತ.
ಮೂರನ್ನ ಉಪ್ಪಿನಕಾಯಿ ಅನ್ನ.
ಹಾ, ಆಮೇಲೆ ಗೊತ್ತೈತಿ ಗೊತ್ತೈತಿ.
ಹಾ, ಅವ್ರ ಕೈ ಕೆಲಸ ಮಾಡ್ದಲ್ಲ ಕಾರ್ಕೊನ, ಅವನ ಮಗಳು ಚಂದ್ರಿ ಅಂತ ನೋಡು ನಾನ.
ಚಂದ್ರಿ, ಅಯ್ಯ ನನ್ನ ಸುಂದ್ರಿ, ಆಕೆ ಹೇಳುದ್ ನೋಡ್ರಿ, ಆಕೆ ಈಗ ಹೇಳು ಲೆಕ್ಕ ನೋಡಿದ್ರ ನಾ ಈಕಿನ MLA ಮಗಳು ಮಾಡ್ಕೊಂಡಿನಿ, ನೀ ಕಾರ್ಕುನ್ ಮಗಳೇನ ಅಂದಂಗ ನಾ ಯಾರ ಅನ್ನೋದು ಗೊತ್ತೈತೆ ನಿನಗ?
ಹಾ, ಅಂತ ಮಾವನ್ ಬರ, ನೀ ಯಾರಪ್ಪ?
ಈ ಊರಾಗನ ಗಂಡಗಚ್ಚಿ ಹೊಡೆದ, ಗಂಟೆಗೆ 2 ಎಕರೆ ರಂಟಿ ಹೊಡೆದ ಛಲಗಾರ ಚೆನ್ನ.
ಹಾ,
ಅದಕ್ಕ ಒಂದ್ ಹೆಣ್ಣಾಳ್ ಹುಡ್ಕಾತೀನಿ.
ಏ ಲೇ ಮಂಗೆ, ಹಳೆ ಮಂಗೆ, ನಾ ನಿನ್ ಕಣ್ಣಿಗೆ ಏನು ಗಂಡಸು ಕಣ್ಣಂಗ ಕಾಣಕತ್ತೀನ? ನಮಗನ ನಾ ಪಕ್ಕ ಹೆಂಗಸದೀನಿ.
ಇಲ್ಲ ಇಲ್ಲ, ನೋಡಿದ್ರೆ ಗೊತ್ತಾಕೈತಿ
ಹೆಣ್ಮಗು ಹೆಣ್ಮಗು
ನಿಂದು ನೋಡಿದ್ರೆ ಗೊತ್ತಾತತಿ ಗಂಡಸದಿ.
ನಿನಗೂ, ನೋಡಿ ಗೊತ್ತಾಕೈತಿ ಹೆಂಗ್ ಸದಿ ಅನ್ನೋದು.
ಇಲ್ಲ ಕುಂತಾರ ಹೇಳಿ ನಾ ಗಂಡಸ ಅಂತಂದ್ರ
ನಿಮಗ್ ಮೀಸ್ ಬಂದಾವನ್ರಿ? ಓ ಹೆಣ್ಮಗು ಹೆಣ್ಮಗು.
ಕಾಣತತ್ತನ್ರಿ ನಮದು.
ಅಲ್ಲ, ನೀನ್ ನೋಡಿದ್ರೆ ಗೊತ್ತಾಕೈತ್ಲ, ಗುಂಡ್ ಗುಂಡ ನಡು ಜೋತಾಡ್ತಾವ ಮುಂದಕ್ಕೆ.
ಏನು ಜೋತ್ ಬಿದ್ದ
ಅದೇ ಕಿವಿಯನ ಜುಮ್ಕಿ.
ಹಿಂಗ? ನಾ ಬ್ಯಾರೆನ ತಿಳ್ಕೊಂಡಿದ್ದೆ ನೋಡು.
ಏ ನೀ ಯಾಕೆ ಸಿಟ್ಟಕ್ಕಿ? ನಾ ಕರ್ದಿದ್ದ ನಿನಗ ನಮ್ಮ ಹತ್ತಿ ಹೊಲ್ದಾಗ ಕಸ ತೆಗಿಯಾಕ.
ಕಸ ತೆಗ್ಯಾಕನ? ಅಲ್ಲಲ್ಲಿ ಅವನವನ ಕಸ ಇಟ್ಟು ಉದ್ದು ಬೀಳ್ತೀನಿ, ಏನ ಮಕ್ಕೊಂಡಿದ್ದೇನ ಹಾಸಿಗೆ ಹಚ್ಕೊಂಡು ಮನ್ಯಾಗ?
ನಾನು ಹದ ಇದ್ದಾಗ ಹತ್ತಿ ನಿತ್ತ ಹರಗಿದ್ನೆ, ಮತ್ತ ಬೆಳೆದ್ ನಿಂತು ಬಿಟ್ಟೈತಿ.
ಈಗ ಹಂಗಂದ್ರ ನಾ ನಿಮ್ ಹೊಲಕ್ಕ ಕಸ ತೆಗ್ಯಾಕ ಬರ್ಬೇಕನ? ನಾ ಏನ ಸಾಲಿ ಕಲದಿಲ್ಲ ಮಾಡಿ ನಿನ್ನಂಗ? ನಾ ನಾಲ್ಕನೇತ್ತ 6 ಸಲ ಓದಿ ಶಾಲ್ಯಾಗ ಫಸ್ಟ್ ರ್ಯಾಂಕ್ ಬಂದಿನ ಗೊತ್ತನ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಅಂದ್ರ ನೀವು ಸಾಲಿ ಕಲ್ತಾರ ಮನುಷ್ಯರಿಗೆ ಹುಟ್ಟಿಲ್ಲನ? ನೀವು ಮನುಷ್ಯರಿಗೆ ಹುಟ್ಟಿರೋದಿಲ್ಲ. ಅಲ್ಲ, ಸಾಲಿ ಕಲತ್ರ ಹೊಲ್ದಾಗ ದುಡಿಬಾರ್ದಂತ ಯಾವ ದನ ದವಾಖಾನ್ಯಾಗ ಕಾನೂನು ಬರ್ದ ಹಚ್ಚಾರಪ್ಪ? ಎಲ್ಲಾ ಸಾಲಿ ಕಲತ ಹೆಂಗಸರು ಸಿಕ್ಕ ಇದೊಂದ್ ದೊಡ್ಡ ಗತ್ತ. ಪಾಪ ರೊಕ್ಕ ಖರ್ಚು ಮಾಡಿ ತಂದೆ ತಾಯಿ ಸಾಲಿಗೆ ಕಳ್ಸಿದ್ರ ಯಾವ್ದಾರ ಹುಡುಗನ ಹಿಂದ ತಿರುಗಾಡಿ ಪಿಕ್ಚರ್ ನೋಡಕ್ ಹೋಗ್ಬಿಡ್ತೀರಿ.
ಹಾ,
ಅಂತದ್ರಾಗ ಇತ್ತಿತ್ಲಾಗ ಹಾಳಾದ ಸಿನಿಮಾ ಚಲುವಿ ಛತ್ರಿ ಬಂದ ಎಲ್ಲಾ ಸಣ್ಣ ಸಣ್ಣ ಹುಡುಗಿಯರ ಹಾಳು ಮಾಡಿ ಹೋದ್ಬಿಟ್ಟೈತ್ರಿ.
ಯಾವ ಸಿನಿಮಾ ಅಂದೆಲ್ಲ?
ಅದ ಚಲುವಿ ಛತ್ರಿ.
ಯಪ್ಪ ತಂದೆ, ಅದಕ್ಕೆ ಹೇಳುದು ಸಾಲಿ ಕಲಿಬೇಕು ಹೂ ಅಂತದು. ಚಲಿನ ಛತ್ರಿ ಎಲ್ಲಪ್ಪ, ಚಲುವಿನ ಚಿತ್ತಾರ.
ನಾನು ಎಂದಿದ್ದೆ ಅದನ್ನ ಯಪ್ಪ.
ಹೋಗಲ್ ಬೇಡ ಮಳೆ, ಇದು ಯಾ ಚಿತ್ತಾರ ಯಾಕಾಗೋಲ್ಲಕ್ಕ? ನೀ ಯಾಕೆ ಸಾಲಿ ಕಲ್ತಿಲ್ಲ ಅದನ್ನ ಹೇಳ ಮೊದಲಕ್ ನನಗ.
ಅಯ್ಯ, ಅದೊಂದ್ ದೊಡ್ಡ ಕತೆ ಐತಿ ಬಿಡ, ಹೇಳ್ತೀನಿ ಕೇಳ.
ಇಟ್ಟ ಮಾಡಿ ಹೇಳು.
ನಮ್ಮ ಮನ್ಯಾ ನಮ್ಮ ಓಣ್ಯಾಗ ಎಲ್ರು ಹುಡುಗರು ಸಾಲಿ ಕಲಿಯಾಕ ಹೋಗ್ತಿದ್ರ.
ಹಾ,
ಅದಕ್ಕೆ ಸಿಕ್ಕಾಪಟ್ಟಿ ನಮ್ಮ ಅಪ್ಪ ಬ್ಯಾದ ನನಗೂ ಸಾಲಿ ಕಳ್ಸಿದ್. ನಾನು ಹೋಗಿ ಕೊಲ್ಯಾಗ ಹೋಗಿ ಕುತ್ಕೊಂಡಿ. ಅಷ್ಟರಾಗ ಟೀಚರ್ ಬಂದು, ಮಕ್ಕಳ ಎಲ್ರು ಎದ್ ನಿಂತ ನಿಮ್ಮ ಅರ್ಬಿ ಬಿಚ್ಚ್ರಿ ಅಂತಂದ್ರು.
ಬಿಚ್ಚಿದೇನ? ಅದು ಹದಿನೈದರ ಬಗ್ಗೆ ಅಲ್ಲ, ಅದು ವಿಜ್ಞಾನದ ಪಾಠ. ಚಂದಾಗ ಅನ್ನಲಿ ಅಪ್ಪ, ಹೆಸರು ಕಡಿಸಿಟ್ಟಿ ಅದ್ರ ಕನ್ನಡ ಅಂದ.
ಈಗೇನ್ ಹೇಳೇ ಬೇಡ, ನಾ ಹೋಲೆ.
ಅರ್ಬಿ ಕೊಲದು ಬಾ.
ನಾನು ಗಂಡಸಲ್ಲ, ಗಂಡಸ್ ಕಳಗಿದ್ರೆ ಎಲ್ಲ ಕಳೆದು ಬರ್ತೈತಿ. ಹೆಂಗ ಸತೀನಿ? ಏ ಹೇಳು ಅಮ್ಮಮ್ಮ, ನೀ ಸಿಟ್ಟು ಮಾಡ್ಕೊಂಡ್ರೆ ಇದು ಬಿರ್ಸಲಿದು ಕೆಲಸ ಆಗೋಲ್ಲ ನಮ್ಮ ಕೈಲಾಗಿದು.
ಆವಾಗ ನಾನು ಎದ್ದು ಕೇಳಿದ್ನೆ, ಅಲ್ರಿ ಟೀಚರ,
ಏನಂದಿ?
ಅಲ್ರಿ ಟೀಚರ,
ಟೀಚರ್.
ಅಲ್ರಿ ಟೀಚರ, ನೀವು ಅಜ್ಞಾನದ ಬಗ್ಗೆ ಪಾಠ ಮಾಡೋದಕ್ಕೂ ನಾವು ಅರ್ಬಿ ಬಿಚ್ಚೋದಕ್ಕೂ ಏನ್ ಸಂಬಂಧ ಅಂತ ಕೇಳಿದೆ.
ಹಾ ಹಾ, ಏನಂತ?
ಅವಾಗ ಅವ್ರ ಅಂದ್ರು, ಮಾನವನ ದೇಹದ ಭಾಗಗಳ ಬಗ್ಗೆ ತಿಳಿಸಿ ಹೇಳಿದ್ರ ಪರೀಕ್ಷೆ ಒಳಗ್ ಬರ್ಯಾಕ ಅನುಕೂಲ ಆಕೈತ ಅಂತ ಅಂದ್ರು.
ಮತ್ತ ಟೀಚರ್ ಏನ ನಿನ್ ಚಲೋದಕ್ಕೆ ಹೇಳ್ಯಾರಲ್ಲ, ನಿನ್ ಬುದ್ಧಿ ಕಲ್ಸಾಕ ಅವ್ರೇನ್ ತಪ್ಪ ಹೇಳ್ಯಾರ?
ಅದಕ್ಕೆ ನಾನು ಕೇಳಿದೆ, ಅಲ್ರಿ ಮಾನವನ ದೇಹದ ಭಾಗಗಳೇ ನೀವು ಹೇಳ್ತೀರಿ, ನಾವು ಬರ್ಕೋತೀವಿ ಬಿಡ್ರಿ, ಆದ್ರ ಹೆಣ್ಣು ಮಕ್ಕಳ ದೇಹದ ಭಾಗಗಳ ಬಗ್ಗೆ ಪ್ರಶ್ನೆ ಕೇಳಿದ್ರ ನಾವ್ ಹೆಂಗ ಬರೆಯುನು?
ಏನಂತ?
ಅದಕ್ಕ ನಿಮ್ಮ ಅರ್ಬಿ ಬೆಚ್ಚಿ ನಿಮ್ಮ ಭಾಗಗಳನ್ನ ನಮಗ್ ತೋರಿಸ್ರಿ ಅಂತ ಅಂದೆ.
ಯಾರ ನೋಡ್ತಾರನಪ್ಪ? ಆ ಯಾಕ ತಿಂಡಿ ಚಲೋಗೈತನ ತಂಡ್ಯಾಗ ಬಂದಾರ ಇಲ್ಲಿ ಆ ಅಂತ. ಹೋಗಲ್ ಬಿಡ, ನೀ ಹೇಳಿ ನೋಡಿದ್ರೆ ನಾನ ಯಾಕ ಟೀಚರ್ ಆಗಿರ್ಬಾರ್ದು ಅನ್ಸಕ್ ಕೂತೈತ್ ನಾನು.
ಯಾಕೆ ನೀ ಅರ್ಬಿ ಬಿಸ್ತಿದ್ರ ಮತ್ತ?
ಗಂಡಸರದಾರ ಇಲ್ಲ ನಾವು ಅಲ್ಲಿ.
ಇನ್ನೊಂದ್ ಸ್ವಲ್ಪ ಎತ್ತ.
ನಾನು ಯಾರಿಗೇನು ತೋರ್ಸಲ್ಲ.
ಯಾ ಮಾಮ, ಇದು ಕೆಲಸ ಆಗೋಲ್ದು ಯಾಕ? ಎಬಸ್ ಎಬಸ್ ನೀ.
ತರತೀನಿ ಕಾರ, ಕರಿತಿನ ಬಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ, ಜೀವನ ಮಾಡುನು ಕೈ ಕೈ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡುನು ಹೈ ಪೈಲೆ ಜೋರ.
ಹೆಂಗದಿಯವ?
ತಂಡಕ್ ತಿಂಡಿ ಚಾಲುಗೈತಿ, ಹಿಂಗ ಅದಿನ್ಯಪ್ಪ.
ಮೊದಲ ನೀ ಯಾರು?
ಯಾರ?
ಮೊದಲ ನೀ ಯಾರು?
ಯಾರ? ಯಾರ? ಎದಕ್ ಕರ್ಸಿರ್ಲಿ ಗೊತ್ತಿಲ್ಲ ಅಂದ್ರ ಮರ್ಯಾದೆ ಕಳದ್ರಿ ನಂದು. ಏ ಸ್ವಪ್ನ.
ಮೊದಲ ನೀ ಯಾರು?
ಹಂದಿ ಹಿಡಿಯಾಕಿ.
ನಿಂದ ಹಿಡಿಯಾಕಿ.
ಏನ್ ನಾಚಿಗೇಡವ.
ಫುಲ್.
ಕರಿತನ ಬಾರ ತರತನ ಕಾರ, ಕರಿತನ ಬಾರ ತರತನ ಕಾರ, ಗಿಡಿ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಮಾಡೋನು ಹೈ ಪೈಲೆ ಜೋರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರತಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ, ಮಾವಣ್ಣಕಿ ನೀ ನಕ್ಕ ನಕ್ಕ ಕೆಂಪಿ ತಿರ್ಸಿದಿ ನೀ ನನ್ನ ದುಃಖ, ಹಿಡದಿಲ್ಲ ಮೂಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬದಲಕ, ಹಿಡದಿಲ್ಲ ಮೂಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬದಲಕ. ಇಟಿ ಮಾಡೋಣ ಅಲ್ಲಿಳಿಯ ತೋರ, ಮಾಡಿ ರೊಕ್ಕ ಬಂಗಾರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ಬಳ್ಳ ಬಳ್ಳಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರೆ ನನ್ನ. ಮನಸ ಐತಿ ನಿಂದ ಹಸನ, ಅದಕ್ಕ ಇಷ್ಟ ಪಟ್ಟಿನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣತನ, ಕುಡಿಯಕ್ ಹಾಕಾಕ ತರತೇನ ಹಣ್ಣ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣತನ, ಕುಡಿಯಕ್ ಹಾಕಾಕ ತರತೇನ ಹಣ್ಣ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ.
ನಿನ್ನೇನ ತಿಂಡನ? ಮಮ್ಮ ಬಾ ಹೋಗುಣ್.